ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ, ಸ್ಪಂದನ ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕನೇ, ನಿನಗಿದು ಗೌರವ ಚಪ್ಪಾಳೆ. ನಾಡರ ಸೇವೆಯನ್ನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ. ಕನ್ನಡ.
ಮುಕ್ತಿ ಆಗಬೇಕು ಅನ್ನೋ ನಡೆಯಲ್ಲಿ ನಡೆಯುತ್ತಿರೋಂಥ ಸರ್ಕಾರಿ ನೌ ನೌ ನಾಯಕ ನೌಕರಿ ಸಂಘದ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳೇ ಹಾಗೂ ಗೌರವಾನ್ವಿತವಾದಂಥ ಎಲ್ಲ ವೇದಿಕೆ ಮೇಲೆ ಕೂತಿರೋಂಥ ನನ್ನ ಸ್ನೇಹಿತರೆ, ಬಹಳ ಒಂದು ಯೋಚನೆ ಮಾಡೋಂಥ ಸ್ಥಿತಿ ಇದೆ ಈ ಸಭೆ ಅಂತ ನಾನು ಯೋಚನೆ ಮಾಡ್ಕೊಂಡಿದ್ದೇನೆ. ಯಾಕೆಂದ್ರೆ ಈಗಾಗಲೇ ಈ ಭಾಗದಲ್ಲಿ ಮಾಸ್ಟರ್ಗಳು ಅಂತಂದ್ರೆ ನೂರು ಜನ ಇರ್ಬೋದು. ಮಾಸ್ಟರ್ಗಳು ಅಂತಂದ್ರೆ ಅಂಕಿಅಂಶ ಸಮೇತ ಒಂದು ನೂರು ಜನ ಇರ್ಬೋದು. ನನಗೆ ಯಾಕೆ ನೋವಾಯ್ತದೆ ಅಂತಂತ ನನ್ನ ಪ್ರಶ್ನೆನ ಮೊದಲಾಗ ನಿಮ್ಮಲ್ಲಿಟ್ಟು ಆಮೇಲೆ ಸಭೆಯಲ್ಲಿ ಮಕ್ಕಳ ಜೊತೆ ಮಾತಾಡೋಣ ಅಂತ ಇದ್ದೇನೆ. ಈಗಾಗಲೇ ವೀರಶೈವ ಸಮಾಜದವರು ಅಲ್ಲೊಂದು ಫಂಕ್ಷನ್ ಮಾಡ್ತಾ ಇದ್ದಾರೆ. ಅಲ್ಲೋಗಿ ದಯಮಾಡಿ ನಿಮ್ಮ ಮನಸ್ಸನ್ನ ಒಳಗಡೆ ಹೊರಗಡೆ ಇಟ್ಟು ಅಲ್ಲೋಗಿ ಒಂದು ಸೆಕೆಂಡ್ ನೋಡ್ಕೊಂಬನ್ನಿ. ನೀವು ಹೇಗಿದ್ದಾರೆ, ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಹಾಜರಿದ್ದಾರೆ ಸರ್ಕಾರಿ ನೌಕರರು ಅಂತದನ್ನ ತಮ್ಮ ಆತ್ಮಸಾಕ್ಷಿ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಮಂದಟ್ಟು ಮಾಡ್ತಾ ಇದ್ದೀನಿ. ಯಾಕೆ ಹೇಳ್ತೇನೆ ಅಂದ್ರೆ, ಇವತ್ತು ಏನು ಬೆರಳೆಣಿಸುವಷ್ಟು ಜನ ಇವತ್ತು ಈ ಕಾರ್ಯಕ್ರಮ ಕೊಟ್ಟಿದ್ದೀರಿ, ಬಹಳ ಬೆರಳೆಣಿಸುವಷ್ಟು ಜನ ಅಫಿಷಿಯಲ್ಗಳ ಪಾಪ ಪ್ರಾಮಾಣಿಕತೆಯಿಂದ ಈ ಕೆಲಸನ ಹನ್ನೆರಡು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅವ್ರಿಗೆ ನಾನು ಆಭಾರಿಯಾಗಿದ್ದೇನೆ. ಈ ಸಮಾಜ ಸಂಘಟನೆ ಆಗಬೇಕು, ಈ ಸಮಾಜ ಏನಾದ್ರು ಉದ್ಧಾರ ಆಗಬೇಕು, ಈ ಸಮಾಜಕ್ಕೆ ನಮ್ಮ ಕೊಡುಗೆ ಏನು ಅಂತನ್ನೋದು ತಮ್ಮಲ್ಲಿ ಬರಬೇಕು ಅಂತೇಳಿ ಎಲ್ಲ ಮೇಸ್ತ್ರಿಗಳಿಗೆ ಮನವಿ ಮಾಡ್ತೇನೆ. ಆದೇಶ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದು ನಾಯಕ ಸಮಾಜದಲ್ಲಿ ಹುಟ್ಟಿರೋ ಜನ. ಆದೇಶ ಮಾಡಿಬಿಟ್ರೆ ನಮ್ಮನೆ ಬಲಿ ಹಾಕೋದ್ರ. ಅದರಿಂದ ಮನವಿ ಮಾಡ್ತಾ ಇದ್ದೀವಿ ನಾವು ನಿಮಗೆ. ನೀವು ಬುದ್ಧಿನ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಪ್ರಧಾನಿ ಮಾಡುವಂತ ಶಕ್ತಿ ನೀವು ಮೇಸ್ತ್ರಿಗಳು ಕೊಟ್ಟಿರೋದು, ಈ ರಾಜ್ಯ ಸರ್ಕಾರ ನಡೆಸಕ್ಕಂತ ಅವಕಾಶ ಕೊಟ್ಟಿರೋದು ಮೇಸ್ತ್ರಿಗಳು ಕೊಟ್ಟಿರೋಂಥದ್ದು. ಅಂತ್ಯವರು ನೀವು ಒಂದು ಅರ್ಧ ಗಂಟೆ ಕಾಲ ಅವಕಾಶ ಮಾಡ್ಕೊಂಡು ಈ ಸ ಈ ಸಭೆಗಳು ಬರಲ್ಲ ಅಂದ್ರೆ ನೀವು ಈ ದೇಶ ಉದ್ಧಾರ ಮಾಡ್ತೀರಾ, ಈ ಸಮಾಜ ಉದ್ಧಾರ ಮಾಡ್ತೀರಾ ಅನ್ನೋ ಪ್ರಶ್ನೆ ನನಗೆ ಈಗ ಉತ್ಪತ್ತಿ ಆಯ್ತದೆ. ನಾವೇನು ರಾಜಕಾರಣ ಮಾಡಕ್ಕೆ ನಾವೇ ಎಷ್ಟು ಜನ ಇರ್ತೀವಿ ಅಷ್ಟು ಜನ ಎಷ್ಟೊತ್ತಾಗ್ಬೇಕಾದ್ರೆ ಓಡೋಗ್ತೀವಿ, ಎಷ್ಟೊತ್ತಾಗ್ಬೇಕಾದ್ರೆ ಬರ್ತೀವಿ. ನಾವು ರಾಜಕಾರಣ ಮಾಡಕ್ ಹುಟ್ಟಿದ್ದೀವಿ. ಆದ್ರೆ ನೀವು ಹುಟ್ಟಿರೋದು ಈ ಸಮಾಜದ ಹೆಸರಿನಲ್ಲಿ ಬಹಳ ಜನ ಇದ್ದಾರೆ. ಎಸ್ ಟಿ ಸರ್ಟಿಫಿಕೇಟ್ ತಗೊಂಡು ಬಹಳ ಜನ ಕೆಲಸ ಪಡೆದಿದ್ದೀರಿ. ಇವತ್ತು ಎಸ್ ಟಿ ಸರ್ಟಿಫಿಕೇಟ್ ಅಲ್ಲ, ಗೌರ್ಮೆಂಟ್ ಇನ್ನೊಂದು ಹದಿನೈದು ಗೌರ್ಮೆಂಟ್ ಬಂದರೂ ಸಹ ಯಾವ ಸರ್ಟಿಫಿಕೇಟ್ ಸಿಕ್ಕಿದ್ರು ಕೆಲಸ ಸಿಗೋದಿಲ್ಲ.
ಅಂತ ಸ್ಥಿತಿ ಈ ರಾಜ್ಯದಲ್ಲಿದೆ, ಈ ದೇಶದಲ್ಲಿದೆ. ಬಡತನದಲ್ಲಿ ಓದಿಸಿ ಕಷ್ಟ ಬಿದ್ದು ನನ್ನ ಮಗನೇನಾದ್ರು ಕೆಲಸಕ್ಕೆ ಸೇರಿಸ್ಬೇಕಲ್ಲ ಅಂತ ಹೇಳಿ ಕಷ್ಟ ಬಿದ್ದು ರೈತರ ಯಾರೋ ಓದಿಸ್ರು ಸಹ ಈ ಸರ್ಕಾರಗಳು ಕೆಲಸ ಕೊಡಕ್ಕಾಗೋದಿಲ್ಲ. ಏನೂ ಕೆಲಸ ಕೊಡಕ್ಕಾಗಲ್ಲ ಅಂದ್ರೆ ಬ್ಯಾಕ್ಲಾಗ್ ಉದ್ಯೋಗ ತುಂಬ ಯೋಗ್ಯತೆಯಲ್ಲಿ ಸರ್ಕಾರಗಳಿದೆ. ಅದರಿಂದ ದಯಮಾಡಿ ನಿಮ್ಮ ನಿಮ್ಮ ಕಾಲ ಮೇಲೆ ನಿಂತು ನೀವು ಬದುಕಬೇಕಾದಂತ ಸ್ಥಿತಿ ಇದೆ. ಈ ದೇಶದಲ್ಲಿ ಒಡೆದು ಕಿತ್ಕೊಂಡು ತಿನ್ನೋಂಥ ಸ್ಥಿತಿ ಬಂದಿದೆ. ಅದರಿಂದ ನಾನು ಹೇಳ್ತೀನಿ, ನೀವು ತಿದ್ದಬೇಕಾದಂತ ಮಾಸ್ಟರ್ಗಳು ಒಂದು ಅರ್ಧ ಗಂಟೆ ಕಾಲಾವಕಾಶ ಮಾಡ್ಕೊಂಡು ಈ ಸಭೆ ಬಂದಿಲ್ಲ ಅಂದ್ರೆ ಹೆಂಗಾಗಬೇಕು ಈ ಸಮಾಜ, ಎಲ್ಲಿ ತರಬೇಕು ಈ ಸಮಾಜ? ಸ್ವತಂತ್ರ ಬಂದು ಎಷ್ಟು ವರ್ಷ ಆಗಿದೆ ಅಂತಂದ್ರೆ ಆಗ್ಲೇ ಹೇಳ್ತಾರೆ ನಮ್ಮ ಸ್ನೇಹಿತರೆಲ್ಲ, ಅಂಬೇಡ್ಕರ್ ಅಲ್ಲಿ ಸಹಾಯ ಮಾಡಿದ್ರು, ಇಲ್ಲಿ ಸಹಾಯ ಮಾಡಿದ್ರು, ನಿಜ. ಅವೆಲ್ಲವೂ ಪುಸ್ತಕದಲ್ಲಿದೆ. ಈಗೇನೋ ಬಹಳಷ್ಟು ಏನೋ ಯಾರಾದ್ರೂ ಇದ್ರಲ್ಲೂ ನನ್ನಂತ ದಕ್ಕಡಿಕೆ ಮಾಡ್ಕೊಂಡಿರೋಂಥವ್ರಿಗೆ ಅಂಬೇಡ್ಕರ್ ಕೊಟ್ರಂತ ಕೊಡುಗೆ ಸಿಗ್ತಾ ಇರೋದು. ಅದಲ್ಲದೆ ಮನೆ ಕೂತಿರೋರ್ಗಂತ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ ಇದು. ಅದರಿಂದ ದಯಮಾಡಿ ಇವತ್ತು ಮಕ್ಕಳುಗಳು ಏನು ಓದ್ತಾ ಇದ್ದಾರೆ, ಇವತ್ತು ನೀವೇನು ಅರವತ್ತು ಪರ್ಸೆಂಟ್ ಮನೇಲಿ ಹೋಗಿ ಕೂತ್ಕೊಂಡ ತಕ್ಷಣ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡು ಕಾಲ ಕಳಿಬೇಡಿ ದಯಮಾಡಿ ಅಂತ ಹೇಳಿ ಮತ್ತೆ ಮನವಿ ಮಾಡ್ತೀನಿ. ಯಾಕಂದ್ರೆ ಇವತ್ತು ಎಸ್ ಸಿ ಎಸ್ ಟಿಗಳು ನೂರು ಪರ್ಸೆಂಟ್ ತಗೊಂಡ್ರು ಕಷ್ಟವೇ ಆಗಿದೆ ಕೆಲಸ ಸಿಗೋದು. ಬಟ್ ಕೆಲಸ ಅಂತ ಸಿಗೋದು ಕಷ್ಟವೇ. ಸರ್ಕಾರದಲ್ಲಿ ಯಾವ ಕೆಲಸನೂ ಕರೆದಿಲ್ಲ. ಈ ಒಂದು ಹತ್ತು ವರ್ಷ ಆಗಲಿ ಇಪ್ಪತ್ತು ವರ್ಷ ಆಗಲಿ ನೋಡ್ತಾ ಇದ್ದೀನಿ. ನಾನು ಒಂದು ಇಪ್ಪತ್ನಾಲ್ಕು ಜನ ಬ್ಯಾಕ್ಲಾಗ್ ಉದ್ಯೋಗದಲ್ಲಿ ಚಾಮರಾಜನಗರದಲ್ಲಿ ನಾನು ಇದೇ ಡಿ ಸಿ ಆಫೀಸ್ ಕೆಲಸ ಸೇರಿಸ್ತಾ ಇದ್ದನ್ನು ನೋಡಿದ್ರೆ ಅಲ್ಲಿಂದ ಇಲ್ಲಿ ತನಕನೂ ಸಹ ಯಾರನ್ನೂ ಬ್ಯಾಕ್ಲಾಗ್ ಉದ್ಯೋಗದಲ್ಲೂ ಸಹ ತಗೊಂಡಿಲ್ಲ ಅಂತ ಎಸೆಗೆಟ್ ಸರ್ಕಾರಗಳಿವೆ ಈ ದೇಶದಲ್ಲಿ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ತಾವು ತಮ್ಮ ಕಾಲ ಮೇಲೆ ಬದುಕಬೇಕು, ತಮ್ಮ ಕಾಲ ಮೇಲೆ ನಿಂತ್ಕೊಂಡು ಬದುಕಬೇಕು ಅಂತ ಅನ್ನೋದಾದ್ರೆ ವಿದ್ಯಾವಂತಿಕೆನ ಓದಲೇಬೇಕು. ನೀವು ಓದ್ಲಿಲ್ಲ ಅಂತಂದ್ರೆ ಬಹಳ ಕಷ್ಟವಾಯ್ತದೆ. ಕಾಂಪಿಟೇಷನ್ ಮೇಲೆ ಓದ್ಬೇಕು. ನೀವು ಓದೋದು ಬಿಟ್ಬಿಟ್ಟು ನಿಮ್ಮ ಕಾಲೇಜಿಗೆ ಕಳಿಸಿದ ತಕ್ಷಣನೇ ಏಳನೇ ಕ್ಲಾಸ್ ಗಂಟ ನಮ್ಮ ಹಿಡಿತಲ್ಲಿ ಇರ್ತೀವಿ, ಏಳನೇ ಕ್ಲಾಸ್ ಆದ್ಮೇಲೆ ನಿಮ್ಮ ಹಿಡಿತಕ್ಕೆ ಬಂದ್ಬಿಡ್ತೀವಿ ನಾವು ತಂದೆ ತಾಯಿಗಳು. ಅದರಿಂದ ಅದನ್ನೆಲ್ಲ ತ್ಯಾಗ ಮಾಡಿ ಮನೆಯ ಕಡೆಗೆ ನೀವು ಯೋಚನೆ ಮಾಡ್ಕೊಂಡು, ನಮ್ಮ ತಂದೆ ನಮ್ಮ ತಾಯಿ ಬಡತನದಲ್ಲಿ ಓದಿಸ್ತಾ ಇದ್ದಾರೆ, ಇಲ್ಲ ನಮ್ಮ ತಂದೆ ಭಾರಿ ಕಷ್ಟದಲ್ಲಿ ಓದಿಸ್ತಾ ಇದ್ದಾರೆ, ಅದನ್ನ ಜ್ಞಾಪಿಸ್ಕೊಂಡು ತಾವು ಕಾಲೇಜ್ಗೆ ಹೋಗಿದ್ದು ಕಾಲೇಜಿಂದ ಮುಗಿಸ್ಕೊಂಡು ಮನೆ ತರ ಬರೋ ತನಕ ತಂದೆ ತಾಯಿಯ ಫೋಟೋನ ತಮ್ಮ ಮನಸ್ಸಲ್ಲಿ ಇಟ್ಕೊಂಡು ಓದ್ಬೇಕು ಅಂತ ಹೇಳಿ ಮನವಿ ಮಾಡ್ತೇನೆ. ಈಗಾಗಲೇ ಯಾಕೆ ಅಂತಂದ್ರೆ ನಾವು ನೋಡ್ತಾನೆ ಇದ್ದೀವಿ, ನ್ಯಾಯ ಪಂಚಾಯತ್ಗಳು ಮಾಡ್ತಾನೆ ಇದ್ದೀವಿ, ಬಹಳಷ್ಟು ಜನ ಬಹಳಷ್ಟು ಮಕ್ಕಳುಗಳು ವ್ಯತ್ಯಾಸಗಳಾಯ್ತಾ ಇದ್ದಾವೆ. ಅದರಿಂದ ದಯಮಾಡಿ ಮಕ್ಕಳುಗಳು ಬುದ್ಧಿವಂತಿಕೆಯಿಂದ ಇರಬೇಕು, ಬುದ್ಧಿವಂತಿಕೆಯಿಂದ ಓದ್ಬೇಕು, ಓದೋದ್ ಕಡೆಗೆ ಕಾಳಜಿ ಇರಬೇಕು, ತಂದೆ ತಾಯಿ ಸಾಕ್ಬೇಕು ಅನ್ನೋ ಕಾಳಜಿ ಇರಬೇಕು ತಮ್ಮಲ್ಲಿ. ನಾನು ಈ ರಾಜ್ಯದಲ್ಲಿ ಹುಟ್ಟಿದ್ದೇನೆ ನಾಯಕ ಜನಾಂಗದಲ್ಲಿ ಅಂತ ಏನಾರು ಮಾಡೋದಾದ್ರೆ ನೀವು I S K S ಮಾಡೋದ ಏನೋ ಸಿಗ್ಬೋದೇನೋ ಕೆಲಸ ಅಂತ ನಾನು ಬಯಸಿದ್ದೇನೆ. ಅದು ಬಿಟ್ಟರೆ ಇನ್ನು ಯಾವುದೇ ಕ್ಲರ್ಕು ಪರ್ಕು ಮಾಡೋದಾದ್ರೆ ಖಂಡಿತವಾಗಿ ರಾಜ್ಯ ಸರ್ಕಾರ ಸಿಗೋದಿಲ್ಲ. I S ಮತ್ತೆ ಕೆ ಎಸ್ ಮಾಡೋದಾದ್ರೆ ಅದು ನೇರವಾಗಿ ಅವಕಾಶಗಳು ಸಿಗ್ತವೆ.
ಅಂತ ಕೆಲಸ ಅವಕಾಶ ಇರುತ್ತೆ. ಅದರಿಂದ ದಯಮಾಡಿ ನೀವು ಸಹ ನನ್ನ ಜನಾಂಗದವರು ಯಾರೋ ಮಕ್ಕಳುಗಳಲ್ಲಿ ಓದ್ ನೋಡಿದಾಗ, ಅಲ್ಲಿ ಇಲ್ಲ ಯಾವುದೋ ಇಲಾಖೆಯಲ್ಲಿ ಹೋಗಿ ನೋಡಿದಾಗ, ಏ ನಾಯಕ ಜನಾಂಗದ ಹುಡುಗಿ ಅಲ್ಲಿ I S ಮಾಡ್ಕೊಂಬಂದಾಳ ಕೈ ಅಂತ ಅನ್ನೋ ಭಾವನೆ ಬರಲಿ, ಆಗ ನಮಗೆಲ್ಲ ಖುಷಿ ಆಗ್ಲಿ ಅಂತೇಳಿ ನಾನು ಮತ್ತೊಮ್ಮೆ ವಾಲ್ಮೀಕಿಯ ಪಾದದಲ್ಲಿ ನಮಸ್ಕರಿಸ್ತಾ ನಿಮಗೆಲ್ಲ ಆ ಶಕ್ತಿನೇ ಕೊಡ್ಲಿ, ಈ ಜನಾಂಗನ ಮುಂದೆ ತರಲಿ. ಇನ್ನು ಮುಂದೆ ತಾವು ಮಾಸ್ಟರ್ಗಳು, ಇನ್ನು ಮುಂದೆ ಯಾರೇ.
ಮೀರಿಸುವಂತ ವಿದ್ಯೆಯನ್ನ ಕಲ್ತು ಅಂದ್ರೆ ಈ ಸಮಾಜದ ಮೂಲ ಪುರುಷ ಏಕಲವ್ಯ ಅನ್ನೋದನ್ನ ನಾವೆಲ್ಲ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಯಾಕಂದ್ರೆ ಅಂದು ಈ ಶೋಷಿತ ಸಮಾಜಗಳಿಗೆ ಎಲ್ಲೂ ಕೂಡ ಶಿಕ್ಷಣ ಸಿಗ್ತಾ ಇರಲಿಲ್ಲ. ಆ ಶಿಕ್ಷಣವನ್ನ ಕಲಿಯಲೇಬೇಕು ಅಂತ ಛಲವನ್ನ ತೊಟ್ಟಂತ ಏಕಲವ್ಯ ಅವನ ಶ್ರದ್ಧೆ ಭಕ್ತಿಯಿಂದ ದ್ರೋಣಾಚಾರ್ಯರ ಒಂದು ವಿಗ್ರಹವನ್ನು ಇಟ್ಕೊಂಡು ಅವನು ವಿದ್ಯೆಯನ್ನು ಕಲಿತಾನೆ. ಈ ನಿಟ್ಟಿನಲ್ಲಿ ತಾವೆಲ್ಲ ಸರ್ಕಾರದ ಅನೇಕ ಸೌಲಭ್ಯಗಳು ಇವತ್ತು ನಿಜ ನಮ್ಮೆಲ್ಲರಿಗೂ ಕೂಡ ಬರ್ತಾನೆ ಇದೆ. ನಾವು ನಮ್ಮ ಮಕ್ಕಳನ್ನ ಹೆಚ್ಚಿನ ವ್ಯಾಸಂಗಕ್ಕೆ ಕಳಿಸೋಕ್ಕಾಗಲ್ಲ ಅನ್ನೋ ಚಿಂತನೆ ಹತ್ತು ಹದಿನೈದು ವರ್ಷಗಳ ಹಿಂದೆ ಇತ್ತು. ಇವತ್ತು ನಿಮಗಾಗಿ ಉಚಿತವಾದಂಥ ಹಾಸ್ಟೆಲ್ಗಳಿದೆ, ಶಾಲಾ ಕಾಲೇಜುಗಳಿದೆ. ನೀವು ಓದಂತಾರೆ ಎಲ್ಲಿವರೆಗೂ ಓದ್ತೀವಿ ಅಂದರೆ ಅಲ್ಲಿವರೆಗೂ ಕೂಡ ಓದಿಸೋವಂಥ ಸೌಲಭ್ಯ ಸರ್ಕಾರದಿಂದ ಸಿಗ್ತದೆ. ಅದನ್ನೆಲ್ಲ ನಾವು ಇವತ್ತು ಹಿಂದೆ ನಾವು ಯಾರನ್ನ ಹುಡುಕೊಂಡೋಗಿ ಈ ಸೌಲಭ್ಯ ಇದೆಯಲ್ಲ, ಈ ಸೌಲಭ್ಯ ಏನಿದೆ ಅಂತ ಕೇಳಬೇಕಾಯ್ತು. ಆದರೆ ನಿಮ್ಮಲ್ಲಿ ಇರ್ತಕ್ಕಂಥ ಕೈಲಿ ಇರ್ತಕ್ಕಂಥ ಮೊಬೈಲ್ನಲ್ಲಿ ಇಂಟರ್ನೆಟ್ನಲ್ಲಿ ಆನ್ ಮಾಡಿ ನೋಡಿದಾಗ ಇಡೀ ವಿಶ್ವದ ಇಡೀ ನಿಮ್ಮ ಶಿಕ್ಷಣಕ್ಕೆ ಬೇಕಾದಂಥ ವ್ಯವಸ್ಥೆಗಳು ಇವತ್ತು ನಿಮ್ಮ ಮೊಬೈಲ್ಗಳಲ್ಲಿ ನೋಡ್ಬೋದು. ಆ ನಿಟ್ಟಿನಲ್ಲಿ ತಾವೆಲ್ಲ ಉತ್ತಮವಾದಂಥ ಮಾರ್ಗದಲ್ಲಿ ಬೆಳೆದು ಇವತ್ತು ನಮ್ಮ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಗೌರವ ಪಡಿಸುವಂಥ ಕೆಲಸವನ್ನು ತಾವೆಲ್ಲ ಮಾಡಿ, ತಾವೆಲ್ಲ ಇವತ್ತೇನು ಸನ್ಮಾನಿತರಾಗಿ ಆಗಮಿಸಿದಿರಿ, ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ತಾವೆಲ್ಲ ಈ ಸನ್ಮಾನವನ್ನು ಪಡೆದು ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ವ್ಯಾಸಂಗವನ್ನು ಮಾಡ್ತೀನಿ, ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಿತೀನಿ ಅನ್ನೋ ಒಂದು ಛಲವನ್ನು ಪಡೆದು ತಾವೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ನಿಮ್ಮ ಯಾವುದೇ ರೀತಿ ಯಾವುದೇ ಸಂದರ್ಭದಲ್ಲಿ ಏನೇ ಸಲಹೆ ಸೂಚನೆಗಳು ಸಹಕಾರಗಳು ಬೇಕಾದರೆ ವೇದಿಕೆ ಮೇಲಿರ್ತಕ್ಕಂಥ ನಮ್ಮನ್ನು ಯಾರನ್ನಾದರೂ ಕೂಡ ಸಂಪರ್ಕ ಮಾಡಿದ್ರೆ ನಾವೆಲ್ಲ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರೂ ಕೂಡ.
ರಕ್ಷಣೆಗೆ ಖಡ್ಗ ಖಡ್ಗ ಹಿಡಿದ ಸಮಾಜ, ಅದೇ ರೀತಿ ಮಾನವ ಕುಲಕ್ಕೆ ಧರ್ಮ ಗ್ರಂಥ ಕೊಟ್ಟ ಸಮಾಜ. ಈ ಹಿನ್ನೆಲೆ ನಾವು ಬಂದಿರುವಂಥ ನಮ್ಮ ಸಮಾಜ ಕೇವಲ ಹೋರಾಟ ಮಾತ್ರ ಅಲ್ಲ, ದರ ಭಕ್ತಿ ಮಾತ್ರ ಅಲ್ಲ, ಈ ವಿಶ್ವಕ್ಕೆ ಒಂದು ಮಾದರಿ ಗ್ರಂಥ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿಯವರು ಬರೆದಂಥ ರಾಮಾಯಣ ಇವತ್ತು ವಿಶ್ವದಾದ್ಯಂತ ಆ ಮನೆಯ ಮಾತಾಗಿದೆ. ಇವತ್ತು ವಿಶ್ವದಾದ್ಯಂತ ಆ ಒಂದು ರಾಮಾಯಣವನ್ನು ಅನುಸರಿಸುವಂಥ ವಿದೇಶಿಗರು ಸಹ ಇವತ್ತು ತುಂಬ ಜನ ಇದ್ದಾರೆ ಅಂತ ನಮಗೆ ಹೆಮ್ಮೆ. ಹಾಗಾಗಿ ಇಂಥ ಸಮಾಜದಲ್ಲಿ ಹುಟ್ಟಿರೋ ನಾವೆಲ್ಲ ಒಂದು ರೀತಿ ಕ ನಮಗೊಂದು ಹೆಮ್ಮೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಹಾಗೆಯೇ ವಿಶೇಷವಾಗಿ ಸುಮಾರು ಹನ್ನೆರಡು ವರ್ಷಗಳಾಯಿತು ಈ ಒಂದು ಸಂಘ ಪ್ರಾರಂಭ ಆಗಿ. ನಮ್ಗೆ ಗೊತ್ತು, ಯಾಕೆಂತಂದರೆ ಅವ್ರು ನೆನೆಸ್ಕೊಳ್ಳೇಬೇಕು. ನಮ್ಮ ಲಿಂಗರಾಜ್ ಅವರು ಇರ್ಬೋದು, ಮತ್ತು ಶ್ರೀನಿವಾಸ್ ಅವರು, ಮತ್ತು ಕಿಟ್ಟು, ಸುಮಾರು ಒಂದು ಮೂರ್ನಾಲ್ಕು ಜನ ಪ್ರಾರಂಭದಲ್ಲಿ ಈ ಸಮ ಈ ಸಂಘವನ್ನು ಕಟ್ಟೋದಕ್ಕೆ, ಈ ಸಂಘವನ್ನು ಬೆಳೆಗೆ ಬೆಳವಣಿಗೆ ಮಾಡೋದಕ್ಕೆ ತುಂಬ ಶ್ರಮ ಹಾಕಿದ್ದಾರೆ. ಯಾಕಂದರೆ ಹೊಸದಾಗಿ ಒಂದು ಸಂಘ ಪ್ರಾರಂಭ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಹಾಗೆ ಹನ್ನೆರಡು ವರ್ಷ ಆಗಿದೆ, ಅದು ನೂರು ವರ್ಷ ಆಗಲಿ, ಅವ್ರು ಹಾಕಿಕೊಟ್ಟ ಬುನಾದಿನಲ್ಲಿ ಈ ಸಂಘ ಯಶಸ್ವಿಯಾಗಿ ನಡೀಲಿ. ಬರ್ತಾ ಬರ್ತಾ ಸಂಘದ ಒಂದು ಬೆಳವಣಿಗೆ ತುಂಬ ಆಶಾದಾಯಕ ಬೆಳವಣಿಗೆ. ಪ್ರಾರಂಭದಲ್ಲಿ ಇಷ್ಟೊಂದು ಪ್ರಚಲಿತ ಇರಲಿಲ್ಲ, ಇಷ್ಟು ಒಂದು ಕಾನ್ಸೆಪ್ಟ್ ಇರಲಿಲ್ಲ. ಬೇರೆ.
ಪ್ರತಿಯೊಬ್ಬರೂ ಕೂಡ ಪ್ರಗತಿ ಪಥದತ್ತ ಸಾಗಬೇಕು ಎಂಬಂತಹ ಶುಭವಾಣಿಯೊಂದಿಗೆ ತಮ್ಮ ಭಾಷಣವನ್ನ ನೆರವೇರಿಸಿಕೊಟ್ಟಂತಹ ಶ್ರೀಯುತರಿಗೆ.